ಓಂ ಆಂಜನೇಯಾಯ ವಿದ್ಮಹೇ ವಾಯುರೂಪಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ನಮಸ್ಕಾರ, ನಾನು ಬಜ್ಜ ಶಿವಪ್ರಕಾಶ್, astrovastu, ಬೆಂಗಳೂರು. ಇವತ್ತಿನ ದಿನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶನಿ ವಕ್ರಿ ಈ ವಿಷಯದ ಬಗ್ಗೆ ಇವತ್ತು ಹೇಳ್ತೀನಿ. ಮೊದಲಿಗೆ ಯಾರು ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಬೆಲ್ಲೈಕಾನ್ ಹಿಟ್ ಮಾಡಿ ನೋಟಿಫಿಕೇಷನ್ ಎನೇಬಲ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಶನಿಗ್ರಹ ಕಾಲಪುರುಷ ತತ್ವದ ರಾಶಿಯಲ್ಲಿ 10 ಮತ್ತು 11ನೇ ಸ್ಥಾನಗಳಿಗೆ ಅಧಿಪತಿಯಾಗುತ್ತಾನೆ. 10 ಮತ್ತು 11ನೇ ಸ್ಥಾನಗಳಿಗೆ ಅಧಿಪತಿಯಾಗುವ ಶನಿಯು ತನ್ನ ಸ್ವಂತ ಕಾರಕಗಳಾದ ಕರ್ಮಕಾರಕ, ಕರ್ಮ ಅಂದರೆ ನಾವು ಹುಟ್ಟಿದಾಗಿನಿಂದ ಸಾಯುವವರೆಗೂ ಮಾಡುವ ಎಲ್ಲ ಕರ್ಮಗಳು, ಒಳ್ಳೆಯ ಕರ್ಮಗಳು, ಕೆಟ್ಟ ಕರ್ಮಗಳು ಎಲ್ಲ ಸೇರಿರುತ್ತವೆ. ಹುಟ್ಟಿದಾಗಿನಿಂದ ವರೆಗೂ ಮಾಡುವ ಎಲ್ಲ ಕರ್ಮಗಳು, ಒಳ್ಳೆಯ ಕರ್ಮಗಳು, ಶನಿಯು ಆಯುಕಾರಕನಾಗಿ ಆಯುವನ್ನು ಕೊಟ್ಟು ಶನಿಯು ಕರ್ಮವನ್ನು ಅನುಭವಿಸುವಂತೆ ಮಾಡುವ ಗ್ರಹ ಶನಿಯು. ಶನಿಯು ಒಂದು ಬಚಕ್ರವನ್ನು ಸುತ್ತಿ ಬರಲು, ಒಂದು ರಾಶಿಯನ್ನು ಕ್ರಮಿಸಲು 2.5 ವರ್ಷಗಳ ಕಾಲ ತೆಗೆದುಕೊಂಡು 12 ರಾಶಿಗಳನ್ನು ಕ್ರಮಿಸಿ ಬರಲು 30 ವರ್ಷಗಳು ಒಂದು ಬಚಕ್ರವನ್ನು ಕ್ರಮಿಸಲು ತೆಗೆದುಕೊಳ್ಳುವ ಸಮಯ. ಶನಿಯು ಮುಖ್ಯ ಕಾರಕಗಳಾದ ಶನಿಯು ಮಂದ ನಿಧಾನಕ್ಕೆ ಕಾರಕನು. ನಿಧಾನವಾಗಿ ಮಾಡುವಂತಹ ಯಾವುದೇ ಕೆಲಸಗಳನ್ನು ಮಂದವಾಗಿ ಮತ್ತು ನಿಧಾನ. ಹಾಗೆಯೇ ಶನಿಯ ಕಾರಕಗಳಲ್ಲಿ ಹೆಚ್ಚು ಹೊತ್ತು ಮಲಗಿರುವುದು, ನಿದ್ರೆ ಮತ್ತು ಸೋಂಬೇರಿತನ, ಈ ತರಹ ಕೆಲಸಗಳನ್ನು ಮುಂದೂಡುವುದು, ಈಗ ಮಾಡುವ ಕೆಲಸ ನಾಳೆ ಮಾಡುವುದು, ಈ ಕ್ಷಣದಲ್ಲಿ ಮಾಡುವ ಕೆಲಸ ಮತ್ತೆ ಒಂದು ಗಂಟೆ ನಂತರ ಮಾಡುತ್ತೇನೆ ಎನ್ನುವುದು ಹೀಗೆ, ಮತ್ತು ಸುಳ್ಳು ಹೇಳುವುದು, ಪ್ರಶ್ನೆಗಳನ್ನು ಕೇಳುವುದು, ಯಾರಾದರೂ ಏನಾದರೂ ಕೇಳಿದರೆ ಪ್ರಶ್ನೆಗೆ ಮರುಪ್ರಶ್ನೆ ಹಾಕುವುದು, ಯಾಕೆ, ಹೇಗೆ, ಯಾಕೆ ಮಾಡಬೇಕು ಅಂತ, ಈ ತರಹದ ಶನಿಯ ಕಾರಕಗಳು. ಸಂದೇಹ ಗುಣ ಮತ್ತು ಸಂದೇಹವನ್ನು ಪಡುವುದು ಮತ್ತು ಸುಳ್ಳು ಹೇಳುವುದು ಶನಿಯ ಕಾರಕಗಳಲ್ಲಿ. ಯಾರಾದರೂ ಏನಾದರೂ ಕೇಳಿದರೆ ಅವರು ತಕ್ಷಣವೇ ಬರ್ತೀನಿ ಅಥವಾ ಇಲ್ಲ ಎಂದು ಹೇಳುವುದಿಲ್ಲ, ನೋಡೋಣ, ಈ ತರಹದ ಮುಂದೂಡುವುದು ಮತ್ತು ಕರ್ಮ ವಿಷಯಗಳು. ಶನಿಗೆ ಮಕರ ಮತ್ತು ಕುಂಭ ಸ್ವಕ್ಷೇತ್ರಗಳು, ಹಾಗೆಯೇ ತುಲಾರಾಶಿ ಉಚ್ಚಕ್ಷೇತ್ರ. ಶನಿಯ ಕಾರಕಗಳಲ್ಲಿ ವ್ಯಾಪಾರವಾದ ತಕ್ಕಡಿಯನ್ನು ಇಟ್ಟಿರುವುದರಿಂದ ತುಲಾರಾಶಿಯಲ್ಲಿ ಉಚ್ಚ ಸ್ಥಾನವನ್ನು ಹೊಂದುತ್ತಾನೆ. ವ್ಯಾಪಾರ ಮಾಡುವವರು, ಶ್ರಮಜೀವಿಗಳು ಹಾಗೂ ನ್ಯಾಯ ವ್ಯವಸ್ಥೆಯಲ್ಲಿ ಇರತಕ್ಕಂತಹವರು, ಇವರೆಲ್ಲ ಶನಿಯ ಕಾರಕಗಳಲ್ಲಿ ಇರುತ್ತಾರೆ. ಹಾಗೆಯೇ ಸ್ಲೋನೆಸ್ ಇರುತ್ತದೆ, ಮಂದಗುಣ ಇರುತ್ತದೆ. ಆಯುಕಾರಕನಾಗಿ ಮಕರ ಮತ್ತು ಕುಂಭಗಳಿಗೆ ಅಧಿಪತಿಯಾಗಿ ತನ್ನ ಗುಣ, ಇವತ್ತು ಮಾಡುವ ಕೆಲಸ ನಾಳೆ ಮಾಡುವುದು, ಕಷ್ಟಪಟ್ಟು ಮಾಡುವುದು, ಕೆಲಸಗಾರರು, ಸರ್ವಿಸ್ ಮಾಡುವ ಕೆಳದರ್ಜೆ ಕಾರ್ಮಿಕರನ್ನು ಸೂಚಿಸುತ್ತದೆ. ಕೆಳದರ್ಜೆ ಕಾರ್ಮಿಕರು ಮತ್ತು ಶನಿ ವಕ್ರಿಯಾಗಿದ್ದರೆ ಹೇಗಿರುತ್ತದೆ ಎಂದರೆ ಇವಕ್ಕೆಲ್ಲ ತದ್ವಿರುದ್ಧವಾಗಿರುತ್ತದೆ. ವಿರುದ್ಧವಾದ ನಡವಳಿಕೆಗಳು ಶನಿ ವಕ್ರಿಯಾದ ಜಾತಕನಲ್ಲಿ ಕಾಣಿಸುತ್ತದೆ. ಅಂದರೆ ಸ್ಪೀಡ್ನೆಸ್ ಮತ್ತು ಕೆಲಸಗಳು ಬೇಗ ಬೇಗ ಮಾಡುವುದು, ಅವಸರ ಗುಣ ಮತ್ತು ಎಲ್ಲ ಕೆಲಸಗಳನ್ನು ತಾನೇ ಮಾಡಬೇಕೆಂದು ಬಯಸುವುದು. 1 4 3 4 ಕೆಲಸಗಳನ್ನು ಗುಡ್ಡೆ ಹಾಕಿಕೊಂಡು ತಾನೇ ಮಾಡುವ ಕೆಲಸಗಳು ಮಾಡುವುದು. ಮತ್ತು ಇವರು ಒಂದು ಕಂಪನಿಯಲ್ಲಿ ಹೆಡ್ಡಾಗಿ ಅವರೇ ಸ್ವಂತ ಬಿಸ್ನೆಸ್ ಇದ್ದಲ್ಲಿ, ಕಂಪನಿ ಇದ್ದಲ್ಲಿ ಅವರಿಗೆ ಕೆಳದರ್ಜೆಯ ಕಾರ್ಮಿಕರು ಹೇಗೆ ಮಾಡುತ್ತಿದ್ದಾರೆ, ಇದು ಹೀಗಲ್ಲ ಹಾಗೆ ಎಂದು ಹೇಳುವುದು. ಹಾಗೆಯೇ ಸ್ವಚ್ಛತಾ ಕೆಲಸಗಳಲ್ಲೂ ಸಹ ಟಾಯ್ಲೆಟ್ ಕ್ಲೀನ್ ಮಾಡುವುದರಿಂದ ಹಿಡಿದು ಆ ವ್ಯಕ್ತಿಯು ಸರಿಯಾಗಿ ಶುಭ್ರಗೊಳಿಸಿಲ್ಲವೆಂದರೆ ಈತನೇ ಅದನ್ನು ಶುಭ್ರಗೊಳಿಸಿ ತೋರಿಸುವಂತಹ ಡೌನ್ ಟು ಅರ್ತ್ ವ್ಯಕ್ತಿಗಳಾಗಿರ್ತಾರೆ. ವಕ್ರಿಯಾಗಿದ್ದಲ್ಲಿ ಎಲ್ಲ ಕೆಲಸಗಳನ್ನು ಗುಡ್ಡೆ ಹಾಕಿಕೊಂಡು ಎಲ್ಲ ನಾನೇ ಮಾಡಬೇಕು ಎನ್ನುವುದು, ಯಾವುದನ್ನು ಬಿಟ್ಟುಕೊಡುವುದಿಲ್ಲ, ಎಲ್ಲ ನನಗೇ ಬೇಕು ಎನ್ನುವಂತಹ ಗುಣ. ಶನಿ ವಕ್ರಿಯಾಗಿಲ್ಲದೆ ಇದ್ದವರಲ್ಲಿ ಬಿಟ್ಟುಕೊಡುವ ಮತ್ತು ತಾಳ್ಮೆ ಗುಣಗಳು ಇರುತ್ತವೆ. ಆದರೆ ಶನಿ ವಕ್ರಿಯಾದವರಲ್ಲಿ ತಾಳ್ಮೆ ಗುಣಗಳು ಇರುವುದಿಲ್ಲ. ಅವಸರ ಗುಣ, ನೀರಿನಂತೆ ಕುದಿಯುತ್ತಿರುತ್ತಾರೆ. ಅವರ ವರ್ಕೋಹಾಲಿಕ್ ಪರ್ಸನ್ಗಳಾಗಿರುತ್ತಾರೆ ಮತ್ತು ಡೌನ್ ಟು ಅರ್ತ್ ಇರ್ತಾರೆ. ಮತ್ತು ಕೆಲಸಗಾರರಿಗೆ ಹೇಗೆ ಮಾಡಬೇಕೆಂದು ಅವರು ಹೋಗಿ ಹೀಗೆ ಮಾಡಬೇಕು ಎಂದು ಹೇಳಿ ಮಾಡುತ್ತಿರುತ್ತಾರೆ. ಅವರು ನಿಧಾನ ಇರುವುದಿಲ್ಲ, ತುಂಬ ಸ್ಪೀಡ್ ಇರುತ್ತದೆ. ಹಾಗೆಯೇ ತುಂಬ ಕೆಲಸಗಳನ್ನು 12 ಗಂಟೆ ಅಲ್ಲ 18 ಗಂಟೆ ಕೆಲಸ ಮಾಡುವ ವ್ಯಕ್ತಿಗಳಾಗಿರ್ತಾರೆ. 8 ಗಂಟೆ ಮಾಡುವ ಸಮಯ ಕೆಲಸಗಳನ್ನು 18 ಗಂಟೆ 20 ಗಂಟೆ ಸಹ ಈ ಶನಿ ವಕ್ರಿಯಾಗಿರುವ ಜಾತಕನು ಇರುತ್ತಾನೆ. ಮತ್ತು ಶನಿ ವಕ್ರಿಯಾಗಿದ್ದು ಬುಧನ ಸಂಬಂಧ ಬಂದಲ್ಲಿ ಬರವಣಿಗೆಯಲ್ಲಿ ಮತ್ತು ಪುಸ್ತಕ ಬರವಣಿಗೆಗಳು, ಸಾಹಿತಿಗಳು ಇರುತ್ತಾರೆ. ಮತ್ತು ಸಂಪಾದಕರು ಮತ್ತು ಪತ್ರಿಕೋದ್ಯಮದಲ್ಲಿ, ಮೀಡಿಯಾ, ಪ್ರಿಂಟ್ ಮೀಡಿಯಾನಲ್ಲೂ ಸಹ ಇಂತಹ ವ್ಯಕ್ತಿಗಳು ರಾತ್ರಿ ಬೆಳಗಿನ ಜಾವ 3ರವರೆಗೆ ಕೆಲಸ ಮಾಡುವಂತಹ ವ್ಯಕ್ತಿಗಳು ಪ್ರಿಂಟ್ ಮೀಡಿಯಾನಲ್ಲಿ ಇರುತ್ತಾರೆ. ಹಾಗೂ ಕಾದಂಬರಿಗಳನ್ನು ಬರೆಯತಕ್ಕಂತಹ ವ್ಯಕ್ತಿಗಳು ಸಹ ಮುಂಜಾನೆ 4 ಮತ್ತು 5 ಗಂಟೆವರೆಗೂ ಸಹ ಬರವಣಿಗೆ ಬರೆಯುವಂತಹ ವ್ಯಕ್ತಿಗಳು ಶನಿ ವಕ್ರಿಯಾಗಿರ್ತಾರೆ ಅವರ ಜಾತಕಗಳಲ್ಲಿ. ಹೀಗೆ ತುಂಬ ಶ್ರಮಪಟ್ಟು ಮತ್ತು ಹೀಗೆ ಶ್ರಮ ಪಡುವುದರಿಂದ ಅವರು ಆರೋಗ್ಯವನ್ನು ಸಹ ಕೆಡಿಸಿಕೊಳ್ಳುತ್ತಾರೆ. ಶುಗರ್, BP, pressure ಈ ತರಹ ನಾನಾ ಕೆಲಸ ಮಾಡುವ ಒತ್ತಡದಿಂದ BP, sugar ಸಹ ಇವರಿಗೆ ಇರುತ್ತದೆ. ಮತ್ತು ಇವರು ಒಂದು ಜನ್ಮಕ್ಕಲ್ಲ 3 ಜನ್ಮಕ್ಕಾಗುವಷ್ಟು ಕೆಲಸ ಒಂದೇ ಜನ್ಮದಲ್ಲಿ ಇವರು ಮಾಡಿ ಮುಗಿಸಲು ಇವರು ಹುಟ್ಟಿರುತ್ತಾರೆ. ಶನಿ ವಕ್ರಿಯಾಗಿರುವಂತಹವರು ತುಂಬ ವರ್ಕೋಹಾಲಿಕ್ ಪರ್ಸನ್ಗಳಾಗಿರ್ತಾರೆ. 3 ಶಿಫ್ಟ್ ಮಾಡುವ ವ್ಯಕ್ತಿ ಮಾಡುವ ಕೆಲಸವನ್ನು ಒಬ್ಬನೇ ಮಾಡುವಂತಹ ಶಕ್ತಿಯನ್ನು, ಸಾಧ್ಯತೆಯನ್ನು ಆ ವಕ್ರ ಶನಿ ಕೊಡುತ್ತಾನೆ. ಶನಿ ವಕ್ರಿಯಾಗಿದ್ದರೆ ಅಶುಭ ಗ್ರಹವಾಗಿ ಇದು ಶುಭನಾಗುವುದಿಲ್ಲ. ಆದರೆ ವಕ್ರಿಯಾಗಿರುವಂತಹ ಶನಿ ಈ ತರಹದ ಕರ್ಮ ವಿಷಯಗಳಲ್ಲಿ ಹೆಚ್ಚಾಗಿ ಒಳ್ಳೆ ಫಲಗಳನ್ನು ಕೊಡುತ್ತದೆ. ವಕ್ರಿಯಾದರೆ ಪಾಪಗ್ರಹ ಶುಭಗ್ರಹವಾಗುವುದಿಲ್ಲ. ಆದರೆ ಈ ರೀತಿಯ ಫಲಗಳನ್ನು ವಕ್ರಿಯಾದಾಗ ನಿಧಾನ ಮಂದಗುಣ ಇರುವಂತಹ ವ್ಯಕ್ತಿ ವಕ್ರಿಯಾದಾಗ ಹೆಚ್ಚು. ಹಾಗೆಯೇ ಶನಿ ವಕ್ರಿಯಾದವರಲ್ಲಿ ತಾಳ್ಮೆ ಇರುವುದಿಲ್ಲ, ಹೆಚ್ಚು ಅವಸರ ಗುಣ, ನೀರಿನಂತೆ ಯಾವಾಗಲೂ ಕುದಿಯುತ್ತಿರುತ್ತಾರೆ. ಇದು ಶನಿ ವಕ್ರಿಯಾದಲ್ಲಿ ಒಳ್ಳೆಯದೇ, ಆದರೆ ನೀಚ ಸ್ಥಾನದಲ್ಲಿ ವಕ್ರಿಯಾದರೆ ಇನ್ನೂ ಹೆಚ್ಚಿನ ವೇಗವಂತರಾಗಿರುತ್ತಾರೆ ಮತ್ತು ಕೋಪ ಸಹ ಹೆಚ್ಚಾಗಿರುತ್ತದೆ. ಶನಿ ವಕ್ರಿಯಾದಲ್ಲಿ ರವಿಯು ಶನಿಗೆ 5ನೇ ಸ್ಥಾನದಲ್ಲಿ ಬಂದಾಗ 6 ಮತ್ತು 7 8ನೇ ಸ್ಥಾನದಲ್ಲಿ, 9ನೇ ಸ್ಥಾನ ಮತ್ತು 5 ಮತ್ತು 9ನೇ ಸ್ಥಾನದಲ್ಲಿ ಕಡಿಮೆ ಇರುತ್ತದೆ ವಕ್ರಗತಿ. 6 ಮತ್ತು 7 8ನೇ ಸ್ಥಾನದಲ್ಲಿ ಬಂದಾಗ ರವಿಯು ಶನಿಗೆ ನೇರವಾಗಿ ಆಗ ಶನಿ ವಕ್ರಿಯಾಗುತ್ತಾನೆ. 6 7 8ರಲ್ಲಿ ಖಂಡಿತವಾಗಿಯೂ, 7ರಲ್ಲಿ ಖಂಡಿತವಾಗಿಯೂ ವಕ್ರಿಯಾಗುತ್ತಾನೆ. ನೇರವಾಗಿರುವುದರಿಂದ ಶನಿಯು ವಕ್ರಿಯಾಗುತ್ತಾನೆ. 5 5ರಲ್ಲಿ ಪ್ರಾರಂಭವಾಗಿ 9ನೇ ಸ್ಥಾನದವರೆಗೂ ವಕ್ರತ್ವ ಇರುತ್ತದೆ. ಹೀಗೆ ಶನಿ ವಕ್ರಿಯಾದಲ್ಲಿ ಹೆಚ್ಚಿನ ಕೆಲಸ ಮತ್ತು ವರ್ಕೋಹಾಲಿಕ್ ಪರ್ಸನ್ ಆಗಿರುತ್ತಾರೆ, ಡೌನ್ ಟು ಅರ್ತ್ ಇರುತ್ತಾರೆ. ಇದು ಒಳ್ಳೆಯದೇನೆ. ಆದರೆ ಇದಕ್ಕೆ ಬೇರೆ ಗ್ರಹಗಳ ಸಂಬಂಧ ಬಂದಾಗ ಕಾರಕತ್ವಗಳು ಮತ್ತು ಅವರ ಮಾಡುತ್ತಿರುವಂತಹ ಉದ್ಯೋಗಗಳಲ್ಲಿ ಹೆಚ್ಚಿನ ಬದಲಾವಣೆಗಳಿರುತ್ತವೆ. ಉದಾಹರಣೆಗೆ ಬುಧನು ಬಂದಾಗ ಪ್ರಿಂಟ್ ಮೀಡಿಯಾ ಮತ್ತು ಮೀಡಿಯಾ ಅಂತ ಹೇಳಿದೆ, ಪುಸ್ತಕ ಬರವಣಿಗೆ ಈ ತರಹದ ವಿಷಯಗಳಿರುತ್ತವೆ. ಬೇರೆ ಬೇರೆ ಗ್ರಹ ಕಾಂಬಿನೇಷನ್ ಬಂದಾಗ ಆ ಗ್ರಹದ ಕಾರಕತ್ವಗಳ ಉದ್ಯೋಗಗಳಲ್ಲಿ ಮತ್ತು ಅವರ ವ್ಯಾಪಾರ ಬಿಸ್ನೆಸ್ನಲ್ಲಿ ಕೋರ್ಟುಗಳು ಮತ್ತು ಲಾಯರ್ಗಳಾಗಿಯೂ ಸಹ ಇರುತ್ತಾರೆ. ಈ ಎಲ್ಲ ಕಾನೂನಿಗೆ ಸಂಬಂಧಪಟ್ಟಂತಹ ಗುರುವು ಸಹ ಇಲ್ಲಿ ಕಾರಣನಾಗುತ್ತಾನೆ. ಆದರೆ ಕುಜನು ಸಂಬಂಧ ಬಂದಲ್ಲಿ ಇದು ಶತ್ರುಗ್ರಹವಾದರೆ ಸ್ವಲ್ಪ ವಿರುದ್ಧವಾದ ಫಲಗಳನ್ನು ಕೊಡುತ್ತದೆ. ಇನ್ನು ಮುಂದೆ ಬೇರೆ ಗ್ರಹ ವಕ್ರಿಯಾದರೆ ಯಾವ ರೀತಿ ಫಲಗಳನ್ನು ಕೊಡುತ್ತದೆ ಎಂದು ವಿಡಿಯೋ ಮಾಡುತ್ತೇನೆ. ಇದನ್ನು ಅರ್ಥ ಮಾಡಿಕೊಳ್ಳಿ. ಇವತ್ತಿಗೆ ಇದರ ಬಗ್ಗೆ ಏನಾದರೂ ಪ್ರಶ್ನೆಗಳು ಮತ್ತು ಸಂದೇಹಗಳಿದ್ದಲ್ಲಿ ನನಗೆ ಕಾಮೆಂಟ್ಸ್ ಮಾಡಿ, ನಾನು ನಿಮ್ಮ ಕಾಮೆಂಟ್ಸ್ಗಳಿಗೆ ಉತ್ತರಿಸುತ್ತೇನೆ. ನಮಸ್ಕಾರ. ಬಜ್ಜ ಶಿವಪ್ರಕಾಶ್, astrovastu, Bengaluru.